ಎಲ್ಲರಿಗೂ ನಮಸ್ಕಾರ. ಏನು ಬರುವ 2025ನೇ ವರ್ಷದ ಏನು ನಮ್ಮ ಜೆಡಿಎಸ್ ಮುಖಂಡರಾದ ನಮ್ಮ ಆರ್ ಉಗ್ರೇಶ್ ಅವರ ಬರ್ತ್ಡೇ ಪ್ರಯುಕ್ತ, ಅಂದರೆ ಹುಟ್ಟಿದಬ್ಬದ ಪ್ರಯುಕ್ತ 1-1-2025ರಂದು ನಮ್ಮ ಮುಖಂಡರ ಉಗ್ರೇಶಣ್ಣರವರ ಹುಟ್ಟಿದಬ್ಬದ ಪ್ರಯುಕ್ತ ಏನು ಇಡೀ ಅವರ ಸಮ್ಮುಖದ, ಅಂದರೆ ಅಭಿಮಾನಿಗಳ ಬಳಗದಿಂದ ಇವತ್ತು ಏನು ಉಗ್ರೇಶಣ್ಣರ ಅಭಿಮಾನ ಬಳಗದಿಂದ 1ನೇ ತಾರೀಕಿನ ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಪಕ್ಷಾತೀತವಾಗಿ, ಅಂದರೆ ಜೆಡಿಎಸ್ ಪಕ್ಷ ಅಂತಲೇ ಅಲ್ಲ, ಪಕ್ಷಾತೀತವಾಗಿ ಮೂರು ಪಕ್ಷದ ವತಿಯಿಂದನೂ ಮತ್ತು ಅಭಿಮಾನ ಬಳಗದಿಂದ ಅವಾಗ 1ನೇ ತಾರೀಕಿನಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವತ್ತಿನ ದಿವಸ ಬರೀ ಕೇಕ್ ಕೊಟ್ಟು ಕೇಕ್ ಕಟ್ ಮಾಡಿ ಕೇಕ್ ತಿನ್ನಿಸೋದು ಒಂದೇ ಅಲ್ಲ, ಯಾಕಂದರೆ ಬರ್ತಡೇ ಅಂದರೆ ಕಾಮನ್ ಆಗಿಬಿಟ್ಟಿದೆ ಜನಗಳಿಗೆ. ಆದರೆ ಅವತ್ತಿನ ದಿವಸ ಒಂದು ದಿವಸ ಒಳ್ಳೆ ಕಾರ್ಯಕ್ರಮ ಇಟ್ಕೊಂಡಾರೆ. ನಾವೆಲ್ಲ ಅಭಿಮಾನ ಬಳಗದಿಂದ ಇಟ್ಕೊಂತೀವಿ, ಹೆಲ್ತ್ ಕ್ಯಾಂಪ್ ಅಂತಂದು ಇಟ್ಕೊಂತೀವಿ, ಜನಗಳಿಗೆ ಒಳ್ಳೇದಾಗಲಿ ಅಂತ. ಯಾಕಂದರೆ ಬಡವರಿಗೆ ಪ್ರತಿಯೊಬ್ಬರಿಗೂ ಹೆಲ್ತ್ ಕ್ಯಾಂಪ್ ಅಂತ ಒಂದು ವಿಶೇಷವಾಗಿ ಅವತ್ತಿನ ದಿವಸ ಬೆಂಗಳೂರು ಒಂದು ತಂಡದಿಂದ, ಅಂದರೆ ಡಾಕ್ಟ್ರ್ ತಂಡದ ವತಿಯಿಂದ ಒಂದು 50 ಜನ ಡಾಕ್ಟ್ರುಗಳು ಅವತ್ತಿನ ದಿವಸ ಬರ್ತಾರೆ 1ನೇ ತಾರೀಕಿನ ದಿವಸ. ಹಾಗಾಗಿ ಎಲ್ಲ ನಮ್ಮ ತಾಲೂಕಿನ ಹೆಲ್ತ್ ಕ್ಯಾಂಪ್ ಇರುತ್ತೆ ಅವತ್ತಿನ ದಿವಸ ಬಂದು ಹೆಲ್ತ್ ಚೆಕಪ್ ಮಾಡಿಸ್ಕೊಂಡು ಅವತ್ತಿನ ದಿವಸ ಅಂದರೆ ಹೆಲ್ತ್ ಚೆಕಪ್ ಮಾಡೋ ಜೊತೆಗೆ ಔಷಧಿಗಳನ್ನ ಸಹ ಡಾಕ್ಟ್ರ್ ಅವತ್ತಿನ ಚಿಕಿತ್ಸೆ ಕೊಟ್ಟು ಆ ಚಿಕಿತ್ಸೆ ತಕ್ಕಂತೆ ರೋಗಗಳಿಗೆ ತಕ್ಕಂತೆ ಅವತ್ತು ಅವರಿಗೆ ಔಷಧಿಗಳನ್ನ ಸಹ ನೀಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ತಾಲೂಕಿನ ಎಲ್ಲ ಬಡವರಾಗಲಿ, ಪ್ರತಿಯೊಬ್ಬ ಮುಖಂಡರಾಗಲಿ, ನಮ್ಮ ಜೆಡಿಎಸ್ ಮುಖಂಡರಾಗಲಿ ಪ್ರತಿಯೊಬ್ಬರು ಅವತ್ತು ಭಾಗವಹಿಸ್ತಾರೆ. ಹಾಗಾಗಿ ಎಲ್ಲರೂ ಅವತ್ತು ಭಾಗವಹಿಸ್ಬೇಕಂತದ್ದು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಉಗ್ರೇಶಣ್ಣವರ ಬರ್ತಡೇ ಒಂದೇ ಅಂತಲ್ಲ, ಎಲ್ಲ ಜನಾಂಗದವರು ಬಂದು ಭಾಗವಹಿಸಿ, ಎಲ್ಲ ಮುಖಂಡರು ಭಾಗವಹಿಸಿ ಅವತ್ತು ಚಿಕಿತ್ಸೆ ಪಡೆದುಕೊಳ್ಬೇಕು. ಬಡವರ ಬಗ್ಗೆ ಹೆಚ್ಚಿನ ರೀತಿಯಾಗಿ ಅವತ್ತು ಹೆಚ್ಚಿನ ದಿವಸ ಬಂದು ಚಿಕಿತ್ಸೆ ಪಡಬೇಕು ಅಂತಂದು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ನಮ್ಮ ಉಗ್ರೇಶಣ್ಣವರ ಅಭಿಮಾನಿ ಬಳಗದಿಂದ ಅವತ್ತಿನ ದಿವಸ ಏನು ಕಾರ್ಯಕ್ರಮ ಮಾಡ್ತಾಯಿದ್ವಿ, ಎಲ್ಲರೂ ಸಹ ಭಾಗವಹಿಸಿ ಹೆಚ್ಚಿನ ರೀತಿಯಾಗಂತ ಈ ಸಮ್ಮುಖದಾಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.